ಹಾಯ್ ಎಲ್ಲರಿಗೂ ನಮಸ್ಕಾರ, cherry family ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಲಾಗಲ್ಲಿ ನಾನು ಮದುವೆಗೆ ಯಾವ ಥರ ಬ್ಲೌಸ್ನ ರೆಡಿ ಮಾಡಿಸಿದ್ವಿ ಮತ್ತು ಎಷ್ಟೆಲ್ಲ ಜ್ಯುವೆಲರಿನ ಆರ್ಡರ್ ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇನ್ನು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇವಾಗ ನಾನು ಫಸ್ಟ್ ಎಂಗೇಜ್ಮೆಂಟ್ ಸೀರೆನ ತೋರಿಸ್ತೀನಿ. ಅಂದ್ರೆ ಅವಳು ಯಾವ ತರ ಸೀರೆನ ತಗೊಂಡಿದ್ಲು ಅಂತ ವಿಡಿಯೋ ಮಾಡಿದ್ದೆ ಅದನ್ನು ಕೂಡ, ಬಟ್ ಆದ್ರೂ ಇನ್ನೊಂದ್ಸರಿ ತೋರಿಸ್ಬಿಡೋಣ ಅಂತ. ಅವಳು ಇದನ್ನೆಲ್ಲ ತಗೊಂಡು ಇವಾಗ ಅವ್ರ ಮನೆಗೆ ಹೋಗ್ತಾಳೆ. ನಾನು ಇಲ್ಲಿಗೆ ಬಂದ್ರೂ ಕೂಡ ಅವಳದು ಸೀರೆ ಇಲ್ಲಿ ಇರೋಲ್ಲ. ಆ, ಇದು ಅವಳು ಎಂಗೇಜ್ಮೆಂಟಿಗೆ ಫಸ್ಟ್ ತಗೊಂಡಿದ್ದು ಸೀರೆ, ತುಂಬಾ ಚೆನ್ನಾಗಿದೆ. ನನಗೆ ಅವಳು ಎರಡು ತಗೊಂಡಿದ್ಲು, ಅದರಲ್ಲಿ ಈ ಸೀರೆ ನಂಗೆ ತುಂಬಾ ಇಷ್ಟ. ಆ, ಈ ಕಾಂಬಿನೇಷನ್ ಅಲ್ಲಿ ತಗೊಂಡಿದ್ಲು. ಇದಕ್ಕೆ ಬ್ಲೌಸ್ನ ಅವಳು ಈ ತರ ಸ್ಟಿಚ್ ಮಾಡಿಸ್ಕೊಂಡಿದ್ದಾಳೆ. ತುಂಬಾ ಸಿಂಪಲ್ ಆಗಿ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಇದನ್ನ ಹೇಳ್ತೀನಿ ಅಲ್ವಾ, ನಮ್ಮ ಅಕ್ಕನೇ ಮಾಡ್ಕೊಟ್ಟಿರೋದು, ರೆಡಿ ಮಾಡಿರೋದು. ಈ ತರ ಎಲ್ಲ ಡಿಸೈನ್ ಮಾಡಿಸ್ಕೊಂಡಿದ್ದಾಳೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಆ, ಯಾರೆಲ್ಲ ಈ ನಂದು ಎಂಗೇಜ್ಮೆಂಟ್ ವಿಡಿಯೋ ನೋಡಿರ್ತೀರಿ ಅಲ್ವಾ, ಅವರಿಗೆ ಗೊತ್ತಿರುತ್ತೆ ಈ ಸೀರೆ. ಸೊ ಇದು ಅವಳದು ಎಂಗೇಜ್ಮೆಂಟ್ ಫಸ್ಟ್ ಸೀರೆ. ಇದಾದ್ಮೇಲೆ ಅವಳು ನೆಕ್ಸ್ಟ್ ಫಸ್ಟ್ ಸೀರೆನ ತೋರಿಸ್ತಾ ಇದ್ದೀನಿ. ಈ ಸೀರೆ ಬಂದ್ಬಿಟ್ಟು ನನ್ನ ತಂಗಿ ಮುಹೂರ್ತಕ್ಕೆ ಹಾಕಿದ್ದು. ಎಲ್ಲರೂ ಕೂಡ ವೈಟ್ ಹಾಕ್ತಾರೆ, ಬಟ್ ನಾನು ಡಿಫ್ರೆಂಟ್ ಆಗಿರ್ಲಿ ಅಂತ ಯೆಲ್ಲೋ, ರೆಡ್ ಮತ್ತೆ sky blue three colour mix ಇರುವಂತಹ ಸ್ಯಾರಿನ ತಗೊಂಡಿದ್ವಿ. ಇದು ಬಂದ್ಬಿಟ್ಟು ತೌಸಂಡ್ ಫೋರ್ ಹಂಡ್ರೆಡ್ ಅಷ್ಟೇ. ಅವರ ಶಾಸ್ತ್ರದ ಪ್ರಕಾರ ಈ ಸೀರೆನ ಅವಳು ಬೇರೆಯವ್ರಿಗೆ ಕೊಡ್ಬೇಕಂತೆ. ಅದಕ್ಕೆ ನಾವು ತುಂಬಾ ಕಡಿಮೆದು ತಗೊಂಡಿದ್ದು, ಇಲ್ಲಾಂದ್ರೆ ಇದನ್ನು ಕೂಡ ತುಂಬಾ ಚೆನ್ನಾಗಿರೋದನ್ನ ತಗೊಳ್ತಾ ಇದ್ವಿ. ಇನ್ನ ಬ್ಲೌಸ್ ಬಂದ್ಬಿಟ್ಟು ನಮ್ಮ ಅಕ್ಕನೇ ರೆಡಿ ಮಾಡಿ ಕೊಟ್ಟಿದ್ದು. ಈ ತರ ಅಂದ್ರೆ ಅದರಲ್ಲಿ ಯೆಲ್ಲೋ ಮತ್ತೆ ರೆಡ್ ಇತ್ತು ಅಲ್ವಾ, ಅದೇ ಕಲರ್ನ ಹಾಕ್ಬಿಟ್ಟು ತುಂಬಾ ಚೆನ್ನಾಗಿ ವರ್ಕ್ ಮಾಡಿಸಿದ್ದಾರೆ. ತುಂಬಾ ಸಿಂಪಲ್ ಆಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ನಾನು ನೆಕ್ಸ್ಟ್ ಮದ್ವೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಲ್ವಾ, ಅವಾಗ ನೋಡ್ಬೋದು ಅವಳಿಗೆ ಯಾವ ತರ ಕಾಣ್ತಾ ಇತ್ತು ಅಂತ. ಇದು ಬಂದ್ಬಿಟ್ಟು ನನ್ನ ತಂಗಿದು ಮುಹೂರ್ತದ್ದು ಸೀರೆ. ಇನ್ನ ನೆಕ್ಸ್ಟ್ ಸೀರೆ ಬಂದ್ಬಿಟ್ಟು ಅವಳದು ಮುಹೂರ್ತ ಆದ್ಮೇಲೆ ಹಾಕ್ತಾಳೆ ಅಲ್ವಾ, ಅದು ಸೀರೆ. ಇದು ಬಂದ್ಬಿಟ್ಟು ನಾವು ದಾವಣಗೆರೆ ಬಿ ಎಸ್ ಸಿ ಯಲ್ಲೇ ತಗೊಂಡಿದ್ದು. ನಮ್ಮ ಎಲ್ಲ ಸೀರೆನೂ ಕೂಡ ಅಷ್ಟೇ ನಾವು ದಾವಣಗೆರೆ ಬಿ ಎಸ್ ಸಿ ಯಲ್ಲೇ ತಗೊಂಡಿದ್ದು. ಇದು ಬಂದ್ಬಿಟ್ಟು ಹದಿನೈದು ಸಾವಿರ ಆಯ್ತು ಸೀರೆ. ಬಟ್ ನಾವು ಇಷ್ಟಪಟ್ಟಿದ್ದಂತಹ ಕಲರ್ ಸಿಕ್ಬಿಡ್ತು, ಅದೇ ತುಂಬಾ ಖುಷಿ. ಇದು ಲೈಟ್ ಪಿಂಕಿಗೆ ಫುಲ್ ಗೋಲ್ಡ್ ಇದು ಬಂದಿದೆ, ಗೋಲ್ಡ್ ಪ್ಲೇಟ್ ಪ್ರಿಂಟ್ ಬಂದಿರೋದು, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ನಾವು ತಗೊಂಡಿದ್ದಂತಹ ಐದಾರು saree, ಫಸ್ಟಿಗೆ ಒಂದು ಐದಾರು ಸ್ಯಾರಿನ ಸೆಲೆಕ್ಟ್ ಮಾಡಿದ್ವಿ, ಬಟ್ ಅದರಲ್ಲಿ ಇದನ್ನ ಫೈನಲ್ ಮಾಡಿದ್ದು. ಇದಕ್ಕೆ saree ಕುಚ್ ಕೂಡ ರೆಡಿ ಮಾಡಿಸ್ಕೊಟ್ಟಿದ್ದಾಳೆ ನಮ್ಮಕ್ಕ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಇನ್ನ ಬ್ಲೌಸ್ ಬಂದ್ಬಿಟ್ಟು ಫುಲ್ ವರ್ಕ್ ಮಾಡಿಸಿದಾಳೆ. ಈ ಬ್ಲೌಸ್ಗೆ ನಾವು ಫೈವ್ ತೌಸಂಡ್ ಪೇ ಮಾಡಿದ್ದು, ಯಾಕಂದರೆ ಫುಲ್ ಸ್ಟೋನ್ ವರ್ಕಲ್ಲಿ ಮಾಡಿಸಿರೋದು ಅಲ್ವಾ, ಹಾಗಾಗಿ ಇದಕ್ಕೆ ಫೈವ್ ತೌಸಂಡ್. saree ಮತ್ತು ಬ್ಲೌಸ್ ಎರಡೂ ಸೇರಿ ನಮಗೆ ಆಲ್ಮೋಸ್ಟ್ ಟ್ವೆಂಟಿ ತೌಸಂಡ್ ಆಯಿತು. ಬಟ್ ಮದ್ ಹುಡುಗಿ ಸೀ ಮದುವೆ ಹುಡುಗಿ ಸೀರೆ ಅಂತ ಮಿನಿಮಮ್ ಅಷ್ಟು ಕೊಟ್ಟಿದ್ದೀವಿ. ಬಟ್ ಕಲರ್ ಮಾತ್ರ ತುಂಬ ಜನ ಇಷ್ಟಪಟ್ಟರು, ತುಂಬ ಚೆನ್ನಾಗಿದೆ ಅಂತಲೂ ಕೂಡ ಹೇಳಿದರು. ಇನ್ನು ನೆಕ್ಸ್ಟು saree ಬಂದುಬಿಟ್ಟು ಈ ಥರ ಸಿಂಪಲ್ಲಾಗಿ ಒಂದು ತೊಗೊಂಡಿದ್ಲು ಅವಳು. ಅಂದರೆ ನಮ್ಮನೆ ಇದ್ದ ಅವಳು ಗೋಧಿ ಅಥವಾ ಬೇಳೆ ಉಡಕ್ಕಿ ಹಾಕ್ಕೊಂಡು ಅವ್ರ ಗಂಡನ ಮನೆಗೆ ಹೋಗ್ತಾಳಲ್ವ, ಅದಕ್ಕೆ ನಾವು ಈ ಸೀರೆನ ತೊಗೊಂಡಿದ್ದು. ಅವಳ ಹತ್ರ ಎಲ್ಲ ಸ್ಯಾರಿನೂ ಕೂಡ ಸಿಲ್ಕ್ ಇತ್ತು ಅಲ್ವಾ, ಅದಕ್ಕೋಸ್ಕರ ಈ ಥರ ಸಿಂಪಲ್ಲಾಗಿ ಒಂದು ಇರಲಿ ಅಂತ ಬಾರ್ಡರ್ ತೋರಿಸು. ಬಾರ್ಡರ್ ಬಂದ್ಬಿಟ್ಟು ಈ ಥರ ಸ್ಟೋನಲ್ಲಿ ಕೊಟ್ಟಿದ್ದಾನೆ. ಈ ಥರ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಅವಳು ನಿನ್ನೆ ಹಾಕಿದ್ಲು. ಇದಕ್ಕೆ ಬ್ಲೌಸ್ ಬಂದ್ಬಿಟ್ಟು ಅವಳು ತುಂಬ ಸಿಂಪಲ್ ಆಗಿ ರೆಡಿ ಮಾಡಿಸಿದ್ದಾಳೆ. ಇದಕ್ಕೆ ಏನು ಕೂಡ ಅವಳು ಎಕ್ಸ್ಟ್ರಾ ಸ್ಟಿಚ್ ಮಾಡಿಸಿಲ್ಲ. ಈ ಥರ ಅಕ್ಕ ರೆಡಿ ಮಾಡಿ ಕೊಟ್ಟಿರೋದು. ನನಗೆ ಎಲ್ಲ ಸೀರೆಗಿಂತ ಈ ಸೀರೆ ತುಂಬ ಇಷ್ಟ. ಇದು ಬಂದ್ಬಿಟ್ಟು ಆರೆಂಜ್ ಮತ್ತು ಬ್ಲೂ ಬಾರ್ಡರಲ್ಲಿರೋದು, ಬಟ್ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನೋಡಿದ ತಕ್ಷಣ ಫಸ್ಟಿಗೆ ಈ ಸೀರೆ ತೊಗೊಂಡಿದ್ದು. ಇದೂ ಕೂಡ ಅಷ್ಟೇ ದಾವಣಗೆರೆಯಲ್ಲೇ ತೊಗೊಂಡಿದ್ದು, ತೌಸಂಡ್ ಫೈವ್ ಹಂಡ್ರೆಡ್ ಅಷ್ಟೇ. ಇದಕ್ಕೆ ಬ್ಲೌಸ್ನ ಅಕ್ಕ ಸ್ವಲ್ಪ ಡಿಫ್ರೆಂಟಾಗಿ ರೆಡಿ ಮಾಡಿದ್ದು. ಅಂದರೆ ಹೋಗ್ಬೇಕಾದ್ರೆ, ಅಂದರೆ ನಮ್ಮನೆಯಿಂದ ಮದುವೆ ಮಂಟಪಕ್ಕೆ ಹೋಗುವಾಗ ಅವಳು ಈ ಸೀರೆನ ಹಾಕಿದ್ದು. ನೋಡಿ, ಬ್ಲೌಸ್ನ ಈ ಥರ ರೆಡಿ ಮಾಡಿದ್ದಾರೆ ಅವರು. ಹ್ಞೂ ಈ ಥರ ಇದು ಬಂದ್ಬಿಟ್ಟು ಸ್ಲೀವ್ಸ್, ಬ್ಯಾಕ್ ಸೈಡ್ ಬಂದ್ಬಿಟ್ಟು ಈ ಡಿಸೈನ್ನ ಹಾಕಿದ್ದಾಳೆ. ನನಗಿದು ತುಂಬ ಇಷ್ಟ ಆಯಿತು. ಡಿಸೈನ್ ಆಗಿರ್ಬೋದು, saree ಆಗಿರ್ಬೋದು, ಬ್ಲೌಸ್ ಕೂಡ ಅಷ್ಟೇ. ನನಗೆಲ್ಲ ಈ ಸೀರೆ ಒಳಗಿಂತ ಇದು ಸ್ವಲ್ಪ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು. ಇನ್ನು ಇನ್ನೊಂದು ನೆಕ್ಸ್ಟು saree ಇದೆ ಅವಳದು. ಈ ಕಲರಲ್ಲಿ ಇನ್ನೊಂದು ತಗೊಂಡಿದ್ದಾಳೆ. ಇದನ್ನ ಅವಳು ನಮ್ಮ ಮೈದ್ನವ್ರದ್ದು ಮದುವೆ ಆಯ್ತಲ್ವಾ, ಈ ಫೈವ್ ಮಂತ್ಸ್ ಆಯಿತು ಅವ್ರ ಮದುವೆ ಆಗಿ, ಆವಾಗ ಅವಳು ಹಾಕಿದ್ದು. ಇದನ್ನು ಕೂಡ ಅಷ್ಟೇ, ಆಲ್ಮೋಸ್ಟ್ ಇದು ಟೂ ತೌಸಂಡ್ ಟೂ ಹಂಡ್ರೆಡ್ ಇರಬೇಕು ಸೀರೆ. ಇದಕ್ಕೆ saree ಕುಶ್ನ ಈ ಥರ ಅಕ್ಕ ರೆಡಿ ಮಾಡಿಸಿರೋದು. ಇದು ಬಂದ್ಬಿಟ್ಟು ರೆಡಿ ಇರೋದು, ಇದು ಇದು ರೆಡಿ ಇರುತ್ತೆ ಅಲ್ವಾ ಸ್ಯಾರಿದು, ಇವಾಗ ರೆಡಿಮೇಡ್ ಕುಚ್ಚು ಕೂಡ ಬರುತ್ತೆ ಅಲ್ವಾ, ಅದನ್ನೇ ಅವಳು ತಗೊಂಡ್ಬಿಟ್ಟು ಸ್ಟಿಚ್ ಮಾಡಿದ್ದಾಳೆ. ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ, ಸ್ಕೈ ಸ್ಕೈ ಬ್ಲೂ ಕಲರ್ ಇತ್ತು ಅಂತ. ಹಾಗಾಗಿ ಇದಕ್ಕೇನು ಎಕ್ಸ್ಟ್ರಾ ಪೇ ಮಾಡಿಲ್ಲ ನಾವು. ಇದಕ್ಕೆ ಬ್ಲೌಸ್ ಮಾತ್ರ ಸ್ವಲ್ಪ ಗ್ರ್ಯಾಂಡಾಗಿ ರೆಡಿ ಮಾಡಿಸಿದ್ದಾಳೆ ಅವಳು. ಬ್ಲೌಸ್ ಬಂದ್ಬಿಟ್ಟು ಇದು ಫುಲ್ ವರ್ಕ್ ಮಾಡಿಸಿರೋದು, ಮಷಿನ್ ವರ್ಕಲ್ಲಿ ಇದನ್ನ ಹಾಕ್ಸಿದ್ದಾಳೆ ಅಕ್ಕ. ಇದು ಬಂದ್ಬಿಟ್ಟು ಮಷಿನ್ ವರ್ಕಿಗೆ ನಾವು ಏಯ್ಟ್ ಹಂಡ್ರೆಡ್ ರುಪೀಸ್ನ ಪೇ ಮಾಡಿದ್ದು, ಮತ್ತೆ ಎಕ್ಸ್ಟ್ರಾ ಅವಳಿಗೆ ನಾವು ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದು. ಹಾಗಾಗಿ ಇದು ಸ್ವಲ್ಪ ಕಾಸ್ಟ್ಲಿನೇ ಅಂತಲೇ ಹೇಳ್ಬೋದು. ಬಟ್ ಇದು ಡಿಸೈನ್ ತುಂಬ ಚೆನ್ನಾಗಿದೆ. ನಂದು ಮತ್ತು ಅವಳದು ಇಬ್ರದ್ದು ಅಟ್ ಎ ಟೈಮ್ ನಾವು ಮಾಡಿಸ್ಕೊಂಡಿದ್ವಿ. ನಂದು ಕೂಡ ಅಷ್ಟೇ, ಇವಳಿಗಿಂತ ಸ್ವಲ್ಪ ಗ್ರ್ಯಾಂಡಾಗೇ ಇದೆ ಮದುವೆ ಬ್ಲೌಸು. ಸೊ ನೋಡಿ, ಇದನ್ನ ಈ ಥರ ರೆಡಿ ಮಾಡಿಸ್ಕೊಂಡಿದ್ದಾಳೆ. ಇದು ಫುಲ್ ತೋರಿಸು.
ಈ ಥರ ಇದೆ ಬ್ಲೌಸ್ ಮತ್ತು ಸೀರೆ. ಅವಳ ಹತ್ರ ಎಲ್ಲ ಕಲರ್ಸು ತುಂಬ ಡಿಫ್ರೆಂಟ್ ಆಗಿದೆ. ನನ್ನದೇ ಇನ್ನೂ ಸ್ವಲ್ಪ ಕಲರ್ಸ್ ಅಷ್ಟು ಕಲೆಕ್ಷನ್ಸ್ ಇಲ್ಲ, ಬಟ್ ಅವಳು ತುಂಬ ಕಲೆಕ್ಷನ್ಸ್ನ ಮಾಡಿದ್ದಾಳೆ ಈ ಥರ ಸಿಲ್ಕ್ ಸೀರೆಯಲ್ಲಿ. ಇದು ಬಂದ್ಬಿಟ್ಟು ಅವಳದು ಸೀರೆ. ಇನ್ನು ನೆಕ್ಸ್ಟು ಇನ್ನೊಂದು ಸೀರೆ ಇದೆ. ಇದು ನಮ್ಮಮ್ಮ ತಗೊಂಡಿದ್ದು. ಇದು ನಮ್ಮಮ್ಮ ಮದುವೆಗೆ ಅಂತ ಅವ್ರು ತಗೊಂಡಿದ್ದಾರೆ ಪಿಂಕಲ್ಲಿ. ಅವರು ಬ್ಲೌಸ್ನ ತುಂಬ ಸಿಂಪಲ್ಲಾಗಿ ರೆಡಿ ಮಾಡಿಸ್ತಾರೆ, ಅಂದರೆ ಆ ಥರ ಎಲ್ಲ ಅವರು ವರ್ಕೆಲ್ಲ ಮಾಡಿಸೋಲ್ಲ, ಹಾಗಾಗಿ ಅವರು ತುಂಬ ಸಿಂಪಲ್ಲಾಗಿ ಮಾಡಿಸ್ಕೊಂಡಿದ್ದು ಈ ಥರ ಪಿಂಕ್. ಅವಳ ಹತ್ರನೂ ಸೇಮ್ ಪಿಂಕ್ ಕಲರ್ ಇದೆ. ಇದು ನಮ್ಮಮ್ಮ ತೊಗೊಂಡಿರೋದು. ಬಟ್ ನನ್ನ ತಂಗಿ ಹತ್ರನೂ ಕೂಡ ಪಿಂಕ್ ಸೀರೆನೂ ಕೂಡ ಇದೆ. ಅವಳು ಅಷ್ಟು ಕಲೆಕ್ಷನ್ಸ್ ಮಾಡಿದ್ದಾಳೆ, ನನ್ನ ಹತ್ರನೇ ಎಲ್ಲ ಕಲೆಕ್ಷನ್ಸ್ ಇಲ್ಲ. ಇನ್ನು ಈ ಸೀರೆ ಬಂದ್ಬಿಟ್ಟು ನಮ್ಮಮ್ಮ ಮದುವೆಗೆ ಹಾಕಿದ್ದು, ಪಿಂಕ್ ಮತ್ತು ಗ್ರೀನ್ ಕಲರ್. ಇನ್ನು ಇದು ಇನ್ನು ಇನ್ನೊಬ್ಳು ತಂಗಿ ನಾನು ಸೀರೆ ತೋರಿಸಿದ್ದೆ ಅಲ್ವಾ, ಅವಳದು ಸೀರೆ ಎಲ್ಲನೂ ಕೂಡ ನಾನು ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಬ್ಲೌಸ್ ಯಾವ ಥರ ರೆಡಿ ಮಾಡಿಸಿದ್ದೆ ಅಂತ ನಾನು ತೋರಿಸಿರ್ಲಿಲ್ಲ. ಇದು ವರ್ಕೆಲ್ಲ ಬಂದ್ಬಿಟ್ಟು ಸೀರೆಯಲ್ಲೇ ಬಂದಿತ್ತು. ಹಾಗಾಗಿ ನಾನು ಸ್ಲೀವ್ಸ್ಗೆ ಮಾತ್ರ ಸ್ವಲ್ಪ ಈ ಥರ ಡಾರ್ಕ್ ಕಲರ್ ಇರಲಿ ಅಂತ ನೆಟ್ನ ರೆಡಿ ಮಾಡಿಸಿದ್ದೀನಿ. ಇಲ್ಲಾಂದರೆ ಸೀರೆ ಮತ್ತು ಬ್ಲೌಸ್ ಎರಡೂ ಕೂಡ ಸೇಮ್ ಆಗುತ್ತೆ ಅಂತ ಈ ಥರ ಎಕ್ಸ್ಟ್ರಾ ನೆಟ್ ಹಾಕ್ಬಿಟ್ಟು ಅಕ್ಕ ರೆಡಿ ಮಾಡಿಕೊಟ್ಟಿದ್ದು. ಇದನ್ನು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಅವಳಿಗೆ. ಇದೆಲ್ಲ ಸ್ಯಾರಿಯಲ್ಲೇ ಬಂದಿತ್ತು, ಬಟ್ ಅವಳು ಈ ಥರ ಎಕ್ಸ್ಟ್ರಾ ಒಂದು ರೆಡಿ ಮಾಡಿರೋದು ಅಷ್ಟೇ. ಇನ್ನು ಸೀರೆ ಬಂದ್ಬಿಟ್ಟು ಇಷ್ಟು ಮದುವೆಗೆ ನಾವು ಇಷ್ಟು ಸ್ಯಾರಿನೂ ಕೂಡ ಯೂಸ್ ಮಾಡಿದ್ವಿ, ಹಾಗಾಗಿ ನಿಮಗೆ ತೋರಿಸಿದ್ದು ನಾನು. ಇನ್ನು ಈ ಸೀರೆನ ನನ್ನ ಲಾಸ್ಟ್ ತಂಗಿ ಇದ್ದಾಳೆ ಅಲ್ವಾ, ಅವಳು ಮದುವೆಗೆ ಹಾಕಿದ್ದು. ಇದನ್ನು ಕೂಡ ಅಷ್ಟೇ ಆರೆಂಜ್ ಮತ್ತು ಬ್ರೌನ್ ಕಲರ್ ಬಾರ್ಡರಲ್ಲಿ ಇರುವಂತಹ ಸೀರೆ. ಅವಳಿಗೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಬ್ಲೌಸ್ನ ಯಾವ ಥರ ರೆಡಿ ಮಾಡಿಸಿದ್ವಿ ಅಂದರೆ ಈ ಥರ ಅವಳು ಮಾಡಿಸ್ಕೊಂಡಿದ್ದಾಳೆ. ಇದು ತುಂಬ ಡಿಫ್ರೆಂಟ್. ಅವಳು ಯಾವುದು ಕೂಡ ವರ್ಕ್ ಮಾಡಿಸಿರ್ಲಿಲ್ಲ. ಅವಳು ನನಗೆ ಈ ಥರ ಸಿಂಪಲ್ ಆಗಿರಲಿ ಅಂತ ಅವಳು ಈ ಥರ ಮಾಡಿಸ್ಕೊಂಡ್ಲು. ಇದು ಬಂದ್ಬಿಟ್ಟು ಲಾಸ್ಟ್ನೇ ತಂಗಿದು. ಇನ್ನೊಂದು saree ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಹಾಗಾಗಿ ಮತ್ತೆ ಅದನ್ನು ತೋರಿಸಲ್ಲ. ಇನ್ನು ಇದು ಬಂದ್ಬಿಟ್ಟು ನನ್ನ ತಂಗಿ ಹಳದಿ ಶಾಸ್ತ್ರಕ್ಕೆ, ಅಂದರೆ ಅಕ್ಕಿ ರಾಶಿ ಪೂಜೆ ಮತ್ತು ಬಳೆದು ಶಾಸ್ತ್ರ ಎಲ್ಲ ಮಾಡಿದ್ವಲ್ಲ, ಆವಾಗ ಅವಳು ಹಾಕಿದ್ದು ಇದೇ ಸೀರೆನೆಯ. ಇದು ಕೂಡ ಅಷ್ಟೇ ತೌಸಂಡ್ ಹಂಡ್ರೆಡ್ ಅಥವಾ ತೌಸಂಡ್ ಟು ಹಂಡ್ರೆಡ್ ಅರೌಂಡ್ ಇರ್ಬೋದು ಮೇ ಬಿ. ಹಾಂ ಅಷ್ಟೇ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಸ್ಯಾರಿನೂ ಕೂಡ ಅಷ್ಟೇ, ಎಲ್ಲ saree ನಮ್ಮದು ಆಲ್ಮೋಸ್ಟ್ ಸ್ವಲ್ಪ ವೆಯ್ಟ್ ಇರೋದೇ ತಗೊಳ್ತೀವಿ, ಯಾಕಂದರೆ ನಾವು ಉಟ್ಕೊಂಡಾಗ ತುಂಬ ಚೆನ್ನಾಗಿ ಕೂರುತ್ತೆ, ಅಷ್ಟೇ ಚೆನ್ನಾಗಿ ಸೀರೆನೂ ಕೂಡ ಕಾಣುತ್ತೆ. ಅದಕ್ಕೋಸ್ಕರ ಈ ಥರ ಸ್ವಲ್ಪ ವೆಯ್ಟ್ ಇರುವಂತಹ ಸೀರೆನೂ ತಗೊಂಡಿರೋದು. ಇನ್ನು ಇದು ಬಂದ್ಬಿಟ್ಟು ನನ್ನ ತಂಗಿ ಮದುವೆಗೆ ತಗೊಂಡಿದ್ದಂತಹ ಲೆಹೆಂಗಾ, ಅಂದರೆ ನೈಟ್ ರಿಸೆಪ್ಷನ್ಗೆ ಅವಳು ಇದನ್ನೇ ಹಾಕಿರೋದು. ಇದು ವಿಡಿಯೋ ಅಪ್ಲೋಡ್ ಮಾಡ್ತೀನಲ್ಲ ಆವಾಗ ತುಂಬ ಚೆನ್ನಾಗಿ ಕಾಣುತ್ತೆ, ಬಟ್ ಇವಾಗ ಮತ್ತೆ ಓಪನ್ ಮಾಡಿ ಅದನ್ನು ಇಡೋಕ್ಕಾಗೋಲ್ಲ, ಹಾಗಾಗಿ ಆಲ್ಮೋಸ್ಟ್ ಇದು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನಾನು ತಮ್ನೇಲಲ್ಲಿ ಬೇಕಾದರೆ ಇದ್ರದ್ದು ಫೋಟೋ ಹಾಕಿರ್ತೀನಿ. ಸೊ ಇದು ಬಂದ್ಬಿಟ್ಟು ಅವಳು ನೈಟ್ ತೊಗೊಂಡಿರೋದು.
ಇದು ಬಂದ್ಬಿಟ್ಟು ನೈಟ್ <laughs> ನನ್ನ ತಂಗಿ ರಿಸೆಪ್ಷನ್ಗೆ ತಗೊಂಡಿದ್ದು. ಇದು ನೋಡೋಕೆ ಇಷ್ಟು ಗ್ರ್ಯಾಂಡ್ ಇದ್ರೂ ಕೂಡ ಇದ್ರ ಬಂದ್ಬಿಟ್ಟು just four thousand five hundred ಅಷ್ಟೇ. ನಾವು ಕೂಡ ಇದನ್ನ ಬಿ ಎಸ್ ಸಿಯಲ್ಲೇ ತಗೊಂಡಿದ್ದು. ಅವಳಿಗೆ ಮಾತ್ರ ನೈಟ್ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಬ್ಲೌಸ್ನ ನಾವೇನು ಎಕ್ಸ್ಟ್ರಾ ರೆಡಿ ಮಾಡಿಸಿರ್ಲಿಲ್ಲ, ಅಂದರೆ ಅದರಲ್ಲೇ ಆಲ್ಮೋಸ್ಟ್ ಕೊಟ್ಟಿದ್ರು ಅಲ್ವಾ, ಅದೇ ಥರನೇ ರೆಡಿ ಮಾಡಿರೋದು. ಇದು ಮಾತ್ರ ಎಕ್ಸ್ಟ್ರಾ ಹಾಕಿದ್ದಾರೆ ಅಷ್ಟೇ, ಬಿಟ್ಟರೆ ಇದೆಲ್ಲ ಡಿಸೈನ್ ಅವರೇ ಕೊಟ್ಟಿರೋದು. ಹ್ಞೂ ಇದು ಬಂದ್ಬಿಟ್ಟು ಫೈನಲ್ ಲುಕ್ಕು. ಅವಳದು ನೈಟ್ ರಿಸೆಪ್ಷನಲ್ಲಿ ಅವಳು ಇದೇ ಡ್ರೆಸ್ನ ಹಾಕಿರೋದು. ಹ್ಞೂ ಇರಲಿ ಬಿಡು. ಇದು ಬಂದ್ಬಿಟ್ಟು ಫುಲ್ ಫೋಟೋ ಹಾಕ್ತೀನಲ್ವ, ಅವಾಗ ಇನ್ನೂ ತುಂಬ ಚೆನ್ನಾಗಿ ಇದು ಕಾಣುತ್ತೆ. ಆರಾಮ್ಸೆ ಕೊಡ್ಬೋದಲ್ಲ four thousand five hundred. But colours ಅಷ್ಟು ಇಟ್ಟಿಲ್ಲ ಅಷ್ಟೇ ಅವರು. ಸೀರೆ ಬೇಕಾದಂಗೆ ಎಷ್ಟೊಂದು ಕಲರ್ಸ್ ಇದ್ದಾವೆ, ಬಟ್ ಈ ಥರ ಲೆಹೆಂಗಾ ಆಗಲಿ ಅವೆಲ್ಲ ಅಷ್ಟು ಕಲರ್ಸ್ ಇಲ್ಲ. ಇರೋದ್ರಲ್ಲೇ ತೊಗೊಂಡು ಸುಮ್ಮನೆ ಬರ್ತಿರ್ಬೇಕು. ಕೆಲವೊಂದು ನಾವು ಜ್ಯುವೆಲರಿನೂ ಕೂಡ ಆರ್ಡರ್ ಮಾಡ್ಕೊಂಡಿದ್ವಿ, ಅಂದರೆ ನಾಲ್ಕು ಜನ ಇದ್ದೀವಿ ಅಲ್ವಾ, ಸೊ ಎಕ್ಸ್ಟ್ರಾನು ಇರಲಿ ಅಂತ meesho ದಲ್ಲಿ ತೊಗೊಂಡಿದ್ದು. ಸೊ ಯಾವ್ದ್ಯಾವ್ದು ತೊಗೊಂಡಿದ್ವಿ ಅಂತಲೂ ಕೂಡ ನಾನು ಇವತ್ತು ತೋರಿಸ್ತೀನಿ. ಕೆಲವೊಂದನ್ನ ನಾವು ಆಲ್ರೆಡಿ ನಮ್ಮ ತಂಗಿಯರೆಲ್ಲರೂ ತೊಗೊಂಡಿರೋದ್ರಿಂದ ಅವ್ರಿನ್ನ ರಿಟರ್ನ್ ಕೊಟ್ಟಿಲ್ಲ. ಈ ಇವಾಗ ಎಷ್ಟು ಇದೆನೋ ಅಷ್ಟನ್ನ ಮಾತ್ರ ನಾನು ತೋರಿಸ್ತೀನಿ. ಇದು ಬಂದ್ಬಿಟ್ಟು ಕಾಂಬೋ ಆಫರಲ್ಲಿ ತಗೊಂಡಿದ್ದು. ಇದು ಒನ್ ಪೀಸ್, ಮತ್ತೆ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಈ ಥರ. ನನ್ನ ತಂಗಿರು ತುಂಬ ಗ್ರ್ಯಾಂಡ್ ಆಗಿರೋದು ಹಾಕಲ್ಲ, ಹಾಗಾಗಿ ಅವ್ರಿಗೆ ಈ ಥರ ಸಿಂಪಲ್ ಆಗಿರೋದು ಬೇಕು ಅಂತಲೇ ನಾನು ನೋಡಿಬಿಟ್ಟು ಕ್ಲೀನಾಗಿ ಆರ್ಡರ್ ಮಾಡಿದ್ದೆ. ಇದು ಬಂದ್ಬಿಟ್ಟು ಸೆಕೆಂಡ್ ಪೀಸು. ಹೇಳ್ದೆ ಅಲ್ವಾ, ಇನ್ನೂ ಒಂದು ಇದೆ, ಇದರ ಜೊತೆ ಇನ್ನೂ ಒಂದು ಕೂಡ ಬಂದಿತ್ತು, ಬಟ್ ಅದನ್ನ ನನ್ನ ತಂಗಿ ತೊಗೊಂಡಿದ್ದಾಳೆ, ಅವಳು ಇನ್ನೂ ರಿಟರ್ನ್ ಕೊಟ್ಟಿಲ್ಲ. ಹಾಗಾಗಿ ಇದೆರಡು ಮಾತ್ರ ತೋರಿಸ್ತಾ ಇದ್ದೀನಿ. ತೋರಿಸು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಇದನ್ನು ಕೂಡ ನಾವು meesho ದಲ್ಲೇ ತಗೊಂಡಿದ್ದು. ಅಂದರೆ ಇದು ಸಿಲ್ಕ್ saree ಹಾಕ್ತೀವಿ ಅಲ್ವಾ, ಆವಾಗ ಇದು ಯೂಸ್ ಆಗುತ್ತೆ ಅಂತ. ಬರೀ ಮದುವೆಗೆ ಅಂತಲ್ಲ, ಅಟ್ಲೀಸ್ಟ್ ಇದ್ರೆ ನಮಗೆ ನಾಲ್ಕು ಜನದಲ್ಲಿ ಒಬ್ರಿಗಾದ್ರೂ ಕೂಡ ಇದು ಯೂಸ್ ಆಗುತ್ತೆ ಅಂತ. ಇದಕ್ಕೂ ಕೂಡ ಇಯರಿಂಗ್ಸ್ ಬಂದಿದೆ. ಬಟ್ ಮದ್ವೆಗೆ ಯಾರ್ಯಾರು ಯಾವ್ದನ್ನ ತಗೊಂಡಿದ್ದಾರೆ ಏನೋ ಗೊತ್ತಿಲ್ಲ, ಇನ್ನ ಯಾರು ರಿಟರ್ನ್ ಕೊಟ್ಟಿಲ್ಲ. ಇದೊಂದು ತಗೊಂಡಿದ್ವಿ. ಅದಾದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಇದನ್ನು ಕೂಡ ಅಷ್ಟೇ. ಇದು ಎಲ್ಲ ಇದು may be two hundred something ಇರ್ಬೋದೇನೋ ಗೊತ್ತಿಲ್ಲ. ಈ ನೆಕ್ಸ್ಟ್ ಬಂದ್ಬಿಟ್ಟು ಈ ಥರದ್ದೊಂದು ತಗೊಂಡಿದ್ದೀವಿ. ಇದು ತುಂಬ ಸಿಂಪಲ್ ಆಗಿರುವಂಥದ್ದು. ನೆಕ್ಸ್ಟ್ ಇದು ಒಂದು, ಇದಾದ್ಮೇಲೆ ಇದೊಂದು ತಗೊಂಡಿದ್ದೀವಿ. ಈ ಥರನೂ ಕೂಡ ಒಂದು ಇರಲಿ ನೆಕ್ ಪೀಸ್ ಅಂತ.
ಇದು ತುಂಬ ಚೆನ್ನಾಗಿದೆ. ಅಂದರೆ ಇದನ್ನ ಹಾಕಿದಾಗ ಎಕ್ಸ್ಟ್ರಾ ಜ್ಯುವೆಲರಿ ಹಾಕೋಕ್ಕಾಗೋಲ್ಲ, ಇದೊಂದು ಮಾತ್ರ ಹಾಕಬೇಕು. ಯಾಕಂದರೆ ಇದು ಎಲ್ಲ ಜ್ಯುವೆಲರಿಗೂ ಕೂಡ ತುಂಬ ಕಲರ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಬೇಕಿದ್ರೆ ನಾವು gold jewellery ಹಾಕ್ತೀವಿ ಅಲ್ವಾ, ಆವಾಗ ಮಾತ್ರ ಇದನ್ನ ಯೂಸ್ ಮಾಡೋಕ್ಕೆ ಸಾಧ್ಯ. ಈ ಥರ ಎಲ್ಲ ಹಾಕಿದಾಗ ಇದನ್ನ ನಾವು ಜಾಸ್ತಿ ಯೂಸ್ ಮಾಡೋಕ್ಕಾಗೋಲ್ಲ, ಬಟ್ ಇರಲಿ ಅಂತ ಇದನ್ನು ಕೂಡ ಒಂದು ತೊಗೊಂಡಿದ್ದೀವಿ. ಅದಾದಮೇಲೆ ನೆಕ್ಸ್ಟ್ ತುಂಬ ಸಿಂಪಲ್ಲಾಗಿ ಇದನ್ನು ನಾನು ನೈಟ್ ಹಾಕಿದ್ದು. ಇದು ಬಂದ್ಬಿಟ್ಟು ನಾನು ಮಂತ್ರಾಲಯಕ್ಕೆ ಹೋಗಿದ್ದೆ ಲಾಸ್ಟ್ ಟೈಮು, ಅವಾಗ ಅಲ್ಲಿ ತೊಗೊಂಡಿದ್ದು. ಇದು ಬಂದ್ಬಿಟ್ಟು ಜಸ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ. ಇದನ್ನು ನಾನೇ ಹಾಕಿದ್ದೆ ನೈಟ್ ಮದುವೆ ಟೈಮಲ್ಲಿ ನಾನು ಹಾಕಿದ್ದೆ. ಅಂದರೆ ಇದು ಚೆರಿಗೆ ಬೇಕು ಅಂತ ತೊಗೊಂಡಿದ್ದು, ಬಟ್ ನನಗೇನೆ ಯೂಸ್ ಆಯಿತು. ಬಟ್ ತುಂಬ ಚೆನ್ನಾಗಿದೆ ಅಂತಲೂ ಕೂಡ ಹೇಳಿದರು. ಇದು ಬಂದ್ಬಿಟ್ಟು ಹಂಡ್ರೆಡ್ ರುಪೀಸ್ ಅಷ್ಟೇ. ಇನ್ನು ಇದೊಂದು ಎಕ್ಸ್ಟ್ರಾ ತೊಗೊಂಡಿದ್ವಿ, ಅಂದರೆ ಎಲ್ಲರಿಗೂ ಕೂಡ ಮೇಕಪ್ ಮಾಡೋಕ್ಕಾಗೋಲ್ಲ ಅಂತ ಇದನ್ನ ನನ್ನ ಮೂರನೇ ಮತ್ತು ನಾಲ್ಕನೇ ತಂಗಿಗೆ ಯೂಸ್ ಆಗುತ್ತೆ ಅಂತ ತೊಗೊಂಡಿದ್ವಿ. ನಾಲ್ಕನೇ ತಂಗಿ ಇದನ್ನ ಯೂಸ್ ಮಾಡಿಕೊಂಡ್ಲು, ಇದು ಅವಳಿಗೆ ಯೂಸ್ ಆಯಿತು. ಇದಾದಮೇಲೆ ನೆಕ್ಸ್ಟು ನಾವು ಮದುವೆಗೆ ಹಳದಿ ಶಾಸ್ತ್ರಕ್ಕೆ ನನ್ನ ತಂಗಿ ಇದನ್ನು ತಗೊಂಡಿದ್ಲು. ಇದೆಲ್ಲ ಹಾಳಾಗಿ ಹೋಗ್ಬಿಟ್ಟಿದೆ. ಅಂದರೆ ಮನೇಲೂ ಕೂಡ ಹಾಕ್ಕೊಂಡಿದ್ಲು, ಮತ್ತು ಅಲ್ಲಿ ಚೌಟ್ರಿಲೂ ಅಂದರೆ ಮಂಟಪದಲ್ಲೂ ಕೂಡ ಹಾಕ್ಕೊಂಡಿದ್ಲು. ಹಾಗಾಗಿ ಸ್ವಲ್ಪ ಹಾಳಾಗ್ಬಿಟ್ಟಿದೆ. ಬಿಟ್ಟರೆ ಅದು ಈ ಥರ ಇತ್ತು ಕಲರ್ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಇದು ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ. ನಾನೇ ಇದನ್ನು ಆನ್ಲೈನಲ್ಲಿ ನೋಡಿಬಿಟ್ಟು ಕಳಿಸಿದ್ದು. ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಯಾರಿಗಾದ್ರೂ ಮದುವೆಗೆ ಬೇಕು ಅಂದರೆ ಈ ಥರ ಯೂಸ್ ಮಾಡ್ಕೋಬೋದು. ಬಟ್ ಈ ಥರ ವೇಸ್ಟ್ ಆದ್ರೂ ಕೂಡ ಬೇಜಾರು ಅನಿಸಲ್ಲ, ಯಾಕೆಂದರೆ ಹೆಂಗಿದ್ರು ಕಡಿಮೆ ಕಾಸ್ಟ್ ಅಂತ ಅನಿಸುತ್ತೆ. ಅದು ಬಂದುಬಿಟ್ಟು ನೋಡೋಕ್ಕೆ ಫಸ್ಟಿಗೆ ಈ ಥರ ಇತ್ತು ಫ್ಲವರ್. ಮದುವೆ ಮುಗಿಯುವಷ್ಟೊತ್ತಿಗೆ ಈ ಥರ ಆಗೋಗ್ಬಿಟ್ಟಿದೆ. ಬಿಟ್ಟರೆ ನಾವು ಹಾಂ ಇದನ್ನು ಇವಾಗ ಆಫ್ ಮಾಡಿ. ನೆಕ್ಸ್ಟು ಇದನ್ನು ಕೂಡ ನಾವು meesho ದಲ್ಲೇ ತೊಗೊಂಡಿದ್ದು. ಆಲ್ಮೋಸ್ಟ್ ಅಲ್ಲಿ ನನಗೆ ಮತ್ತು ನನ್ನ ತಂಗಿಗೆ ಮದುವೆಯಲ್ಲಿ ನಾವು ಮೇಕಪ್ ಮಾಡಿಸ್ಕೊಂಡ್ವಿ. ಮೂರನೇ ಮತ್ತು ನಾಲ್ಕನೇ ತಂಗಿ ಮೇಕಪ್ ಮಾಡಿಸ್ಲಿಲ್ಲ, ಹಾಗಾಗಿ ಇದನ್ನೆಲ್ಲನೂ ಕೂಡ ಅವ್ರು ಯೂಸ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಅಂತಲೇ ಇದನ್ನು ತಗೊಂಡಿದ್ದು. ಇದಾದಮೇಲೆ ನೆಕ್ಸ್ಟು ಇದು ಎರಡು ಜ್ಯುವೆಲರಿನೂ ತಗೊಂಡಿದ್ವಿ. ಅಂದರೆ ನೈಟ್ saree ಹಾಕ್ತೀವಿ ಅಲ್ವಾ, ಆವಾಗ ಫ್ಯಾನ್ಸಿ saree ಹಾಕಿದಾಗ ಬೇಕು ಅಂತ ಇದನ್ನು ತಗೊಂಡಿದ್ದು. ಈ ಥರ ಇದೆ. ಇದು ಬಂದ್ಬಿಟ್ಟು ಈ ಥರ ಲೈಟ್ ಪಿಂಕ್ ಮತ್ತು ಲೈಟ್ ಗ್ರೀನ್ ಆಲ್ಮೋಸ್ಟ್ ನಾವು ನೈಟ್ ತೊಗೊಳ್ಳೋದು, ಹಾಗಾಗಿ ಈ ಥರ ಇರಲಿ ಅಂತ ಇದೊಂದು ತೊಗೊಂಡೆ. ಬಟ್ ಇದನ್ನ ಯಾವುದೇ ನೈಟ್ saree ಹಾಕಿದ್ರೂ ಕೂಡ ಮ್ಯಾಚ್ ಆಗಲಿ ಅಂತ ಫುಲ್ ವೈಟಲ್ಲಿ ತೊಗೊಂಡಿರೋದು. ನೋಡಿ, ಈ ಥರ ಯೂಸ್ ಮಾಡಿ ಹೆಂಗ್ ಬೇಕಂಗಿಟ್ರೆ ಈ ಥರ ಆಗುತ್ತೆ. ಅವಳದು ಪ್ರೀ wedding ಶೂಟ್ ಇತ್ತಲ್ವಾ, ಆವಾಗ ಅವಳು ಇದನ್ನು ತೊಗೊಂಡಿರೋದು. ಇದು ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ಎಷ್ಟೋ ಇರಬೇಕು meesho ದಲ್ಲಿ. ಇದು ಯಾವ saree ಹಾಕಿದ್ರೂ ಕೂಡ ಇದು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇದನ್ನು ಕೂಡ ಅಷ್ಟೇ, ಬಟ್ ಇದು ಲೈಟ್ ಪಿಂಕಲ್ಲಿ ತೊಗೊಂಡಿರೋದು.
ಇದು ಇಯರಿಂಗ್ಸ್ ಬಂದ್ಬಿಟ್ಟು ಈ ಥರ ಇದೆ ಇದ್ರದ್ದು. ಇದು ಇಯರಿಂಗ್ಸ್. ಅಯ್ಯೋ, ಉಲ್ಟಾ ಇಟ್ಟಿದ್ದೀನಿ, ಆಫ್ ಮಾಡು. ನೆಕ್ಸ್ಟ್ ಇದೊಂದು ತಗೊಂಡಿದ್ವಿ. ಇದು ಅಂದ್ರೆ ಮದ್ವೆಗಿಂತ ಮುಂಚೆನೆ ತಗೊಂಡಿದ್ದು. ಯಾವ್ದಾದ್ರು ಸಿಲ್ಕ್ saree ಹಾಕಿದಾಗ ಈ ತರ ಗ್ರ್ಯಾಂಡ್ ಆಗಿರ್ಲಿ ಅಂತ ತಗೊಂಡಿದ್ದು. ಇಷ್ಟ ಹ್ಮ್ ಇಷ್ಟು ಚೆನ್ನಾಗಿದೆ. ನಾವು ನಾಲ್ಕು ಜನ ಇರೋದ್ರಿಂದ ಎಷ್ಟು ಜ್ಯುವೆಲರೀಸ್ ಇದ್ರೂ ಕೂಡ ನಮಗೆ ಕಡಿಮೆನೆ. ಇದನ್ನೊಂದು ಮದ್ವೆಗಿಂತ ಮುಂಚೆ ತಗೊಂಡಿದ್ದು. ಇದಾದ್ಮೇಲೆ ನೆಕ್ಸ್ಟ್ ಇದೊಂದು ಫುಲ್ ಸೆಟ್ನ ತಗೊಂಡ್ಬಿಟ್ಟು ಫುಲ್ ಸೆಟ್ಟು ಈ ತರದ್ದು ನಾವು ಮೂರ್ ಸೆಟ್ನ ತಗೊಂಡಿದೀವಿ. ಇನ್ನೆರಡು ಸೆಟ್ ಬಂದು ನನ್ನ ತಂಗಿ ಹತ್ರ ಇದಾವೆ, ಅವಳು ಬಂದಾಗ ನಾನು ನೆಕ್ಸ್ಟ್ ತೋರಿಸ್ತೀನಿ ಆಯ್ತಾ. ಈ ತರದ್ದು ನಾವು ಮೂರ್ ತಗೊಂಡಿದೀವಿ. ಇದು ಸ್ವಲ್ಪ ಗ್ರ್ಯಾಂಡ್ ಆಗಿರೋದು, ಇದಕ್ಕಿಂತ ಸ್ವಲ್ಪ ಕಡಿಮೆ, ಅದಕ್ಕಿಂತ ಸ್ವಲ್ಪ ಕಡಿಮೆ, ಆ ತರ ಮೂರ್ ಸೆಟ್ನ ತಗೊಂಡಿದೀವಿ. ಅದೆರಡು ಸೆಟ್ ಬಂದ್ಬಿಟ್ಟು ಇನ್ನೊಂದು ನನ್ನ ತಂಗಿ ಅವಳು ತ ಬ್ಯಾಗಲ್ಲಿ ತಗೊಂಡು ಹೋಗಿದ್ಲು ಅಲ್ವಾ, ಅವಳ ಹತ್ರನೇ ಇದ್ದಾವೆ. ಸೊ ಅವಳ ಹತ್ರ ತಗೊಂಡಾಗ ನಾನು ತೋರಿಸ್ತೀನಿ. ಇದು ಬಂದ್ಬಿಟ್ಟು ಫುಲ್ ಸೆಟ್ ಇದು ಆಗಿ ತೋರಿಸ್ತಾ ಇದ್ದೀನಿ. ಈ ಥರದ್ದು ಒಂದು ಮೂರು ಸೆಟ್ ತಗೊಂಡಿದ್ದೀವಿ. ಬಿಟ್ಟರೆ ಈ ಥರ ಸಿಂಪಲ್ ಆಗಿರೋದು ಎಲ್ಲ ಥರದ್ದು ಒಂದೊಂದನ್ನು ತಗೊಂಡಿದ್ದೀವಿ. ಯಾರೇ ಬೇಕಂದ್ರೂ ಕೂಡ ನಾವು ಯೂಸ್ ಮಾಡ್ಕೋಬಹುದು ಅಂತ ತಗೊಂಡಿರೋದು ಅಷ್ಟೇ. ಇನ್ನೂ ಒಂದು ಕೆಲವೊಂದು ಇದ್ದಾವೆ, ಬಟ್ ನಾನು ಯಾವಾಗಾದರೂ ಫ್ರೀ ಇದ್ದಾಗ ಊರಿಗೆ ಬರ್ತೀನಿ ಅಲ್ವಾ, ಆವಾಗ ಕ್ಲೀನಾಗಿ ಎಲ್ಲನೂ ಕೂಡ ತೋರಿಸ್ತೀನಿ. ಬಟ್ ಇವನ್ನೆಲ್ಲ ನಾವು ಮದುವೆಗೆ ಅಂತಲೇ ತಗೊಂಡಿದ್ದು. ಇದು ತೋರಿಸು. ಹ್ಞೂ ಇದು ಎಕ್ಸ್ಟ್ರಾ ತಗೊಂಡಿರೋದು ಇಯರಿಂಗ್ಸು. ಅದು ಯಾವುದಕ್ಕಾದ್ರೂ ಜ್ಯುವೆಲರಿ ಮ್ಯಾಚ್ ಮಾಡ್ಕೋಬೋದು ಅಂತ ತಗೊಂಡಿದ್ದು. ಬಿಟ್ಟರೆ ಈ ಥರದ್ದೊಂದು, ಈ ಥರದ್ದು ಇನ್ನೊಂದಿದೆ, ಅದು ಗ್ರ್ಯಾಂಡ್ ಆಗಿರೋದು, ಅದನ್ನು ಕೂಡ ನೆಕ್ಸ್ಟ್ ಟೈಮ್ ನಾನು ತೋರಿಸ್ತೀನಿ. ಬಿಟ್ಟರೆ ಇಷ್ಟನ್ನು ನಾವು ಮದುವೆಗೆ ಯೂಸ್ ಮಾಡಿರೋದು, ಹಾಗಾಗಿ ನಿಮಗೆ ಎಲ್ಲರಿಗೂ ತೋರಿಸ್ದೆ ಅಷ್ಟೇ.
ಆಲ್ಮೋಸ್ಟ್ ಇವತ್ತು ನಾನು ಎಲ್ಲನೂ ಕೂಡ ತೋರಿಸೋಕೆ ಟ್ರೈ ಮಾಡಿದ್ದೀನಿ. ಯಾರಿಗೆ ಯಾವುದೆಲ್ಲ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಇದರಲ್ಲಿರುವಂತಹ ಜ್ಯುವೆಲರೀಸು ಯಾವುದು ಕೂಡ ನಂದಲ್ಲ, ನನ್ನ ತಂಗಿರೇ ಜಾಸ್ತಿ ಯೂಸ್ ಮಾಡ್ತಾ ಇರ್ತಾರೆ. ನನಗೆ ಬೇಕು ಅಂದಾಗ ಮಾತ್ರ ನಾನು ತೊಗೊಂಡು ಯೂಸ್ ಮಾಡೋದು. ಬಿಟ್ಟರೆ ನಂದು ಕೂಡ ಬೇರೆದು ಇದೆ. ಯಾವಾಗಾದರೂ ಟೈಮ್ ಸಿಕ್ಕಾಗ ನಂದು ಕೂಡ ನಾನು ಜ್ಯುವೆಲರಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇನ್ನು ಇದಿಷ್ಟು ಕೂಡ ಇವತ್ತಿನ ಲಾಗ್ ಆಗಿರುತ್ತೆ. ಬನ್ನಿ ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ನೋಡೋಣ.
ಫೈನಲ್ ಆಗಿ ಇನ್ನೊಂದು ಸರಿ ನಾನು ಈ ಥರ ಬ್ಲೌಸ್ನ ತೋರಿಸ್ತಾ ಇದ್ದೀನಿ. ಇದಷ್ಟು ಬಂದುಬಿಟ್ಟು ಅವಳದೇನೆ ಬ್ಲೌಸು, ಎಂಗೇಜ್ಮೆಂಟ್ ಮತ್ತು ಅವಳದು ಮದುವೆ ಬ್ಲೌಸ್ಗಳು. ಇನ್ನು ಅವಳು ಎಕ್ಸ್ಟ್ರಾ ಸೀರೆ ಮತ್ತು ಬ್ಲೌಸ್ ಕೂಡ ರೆಡಿ ಮಾಡಿಸ್ಕೊಂಡಿದ್ದಾಳೆ. ಬಟ್ ನಿಜವಾಗ್ಲೂ ನನಗೆ ಟೈಮ್ ಇಲ್ಲ, ಇಲ್ಲಾಂದಿದ್ರೆ ಅವಳು ಯಾವ ಥರ ಸೀರೆನ ಮತ್ತು ಬ್ಲೌಸ್ನ ರೆಡಿ ಮಾಡಿಸಿದ್ದಾಳೆ ಅಂತ ತೋರಿಸ್ತಾ ಇದ್ದೆ. ಇವಾಗ ಜಸ್ಟ್ ನಾನು ಮದುವೆಗೆ ಅವಳು ಯಾವುದೆಲ್ಲ ಯೂಸ್ ಮಾಡಿದ್ದಾಳೆ ಅಂತ ತೋರಿಸಿದ್ದೀನಿ. ಇನ್ನು ಇದು ಬಂದುಬಿಟ್ಟು ಅವಳದು ಸೀರೆ.
ಅವಳೆಲ್ಲರನ್ನೂ ಆಲ್ಮೋಸ್ಟ್ ಡಿಫ್ರೆಂಟ್ ಕಲರ್ ತೊಗೊಂಡಿದ್ದಾಳೆ. ಇವನು ಕೂಡ ಬಿಟ್ಟು ಅವಳು ತುಂಬ ಎಕ್ಸ್ಟ್ರಾ ಸೀರೆನೂ ಕೂಡ ತೊಗೊಂಡಿದ್ದಾಳೆ. ಬಟ್ ಇವಾಗಂತೂ ನಿಜವಾಗ್ಲೂ ಆಗೋಲ್ಲ. ಆಲ್ಮೋಸ್ಟ್ ಇಷ್ಟು ಸೀರೆ ಮತ್ತು ಬ್ಲೌಸು ರೆಡಿ ಮಾಡಿಸಿದ್ವಿ. ಇನ್ನು ನಂದು ಸೀರೆ ಮತ್ತು ಎಲ್ಲರೂ ನೋಡಿದ್ದಾರೆ ಅಂತ ನಂದು ಯಾವ ಸೀರೆನೂ ಕೂಡ ತೋರಿಸಿಲ್ಲ. ಬಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಾನು ಯಾವ ಥರ ರೆಡಿ ಆಗಿದ್ದೆ ಅಂತ ಮಾತ್ರ ನೀವು ನೋಡ್ಬೋದು.
ಇನ್ನು ಮದುವೆದು ಎಲ್ಲ ಶಾಸ್ತ್ರ ಕೂಡ ಮುಗೀತು ಅಲ್ವಾ, ಹಾಗಾಗಿ ಇವತ್ತು ಫಿಶ್ ಫ್ರೈ ಮತ್ತು ಸಾಂಬಾರು ಕೂಡ ಮಾಡಿದ್ವಿ. ತುಂಬ ಚೆನ್ನಾಗಿ ಮಾಡ್ತಾಳೆ ನನ್ನ ತಂಗಿ ಫಿಶ್ ಫ್ರೈನ. ಇವತ್ತು ಕೂಡ ಅವಳೇ ಮಾಡ್ತಾ ಇದ್ಲು. ನಾನು ಮತ್ತು ನನ್ನ ಹಸ್ಬೆಂಡ್ ನಮ್ಮ ಮನೆಗೆ ಬಂದಾಗ ಜಾಸ್ತಿ ಫಿಶ್ನ ಮಾಡಿಸ್ತಾ ಇರ್ತೀವಿ. ಇನ್ನು ಊಟ ಮಾಡಿಕೊಂಡು ಊರಿಗೆ ಕೂಡ ಹೋಗಬೇಕು.
ಇಬ್ರು ಕಣ್ಮುಚ್ಚಿರೋದೇ ಫೋಟೋ ಫ್ರೇಮ್ ಮಾಡಿಸಿದಾಳಲ್ಲೇ ಅವಳು. ಎಷ್ಟ್ಕೊಂಡ್ ಫೋಟೋಸ್ ಇದ್ರೂ ಇದನ್ನ ಮಾಡಿಸಿದಾಳೆ.
ಸೀರೆ ಪಂಜೆ ಎಷ್ಟು ಚೆನ್ನಾಗದ.
ಹಾ, ಅದನ್ನ ಮಾಡಿಸ್ಬೋದಿತ್ತಲ್ಲ, ಸೀರೆದ್ ಮಾಡಿಸಿದ್ರೆ ಇನ್ನೂ ಚೆನ್ನಾಗಿರೋದು. ಅದು ಇನ್ನೊಂದು ಇದು ಯಶು ಫ್ರೆಂಡ್ ಮಾಡಿಸ್ಕೊಟ್ಟಿರೋದು. ಈ ತುಂಬಾ ಬಂದಿದ್ದಾವೆ ಅದರಲ್ಲಿ ಇದು ಮಾತ್ರ ನಂಗೆ ತುಂಬಾ ಇಷ್ಟ ಆಯಿತು. ಇನ್ನು ನಿನ್ನ ಹಸ್ಬೆಂಡ್ ಹತ್ರ ಇರೋವು ನೋಡಿದ್ರ ಅದೆಲ್ಲ? ಇದು ನೀನು ತಗೊಂಡು ಹೋಗ್ತೀಯಾ? ಚೆನ್ನಾಗಿದೆ. ಹ್ಮ್ ಎಲ್ಲಾರು ಗಿಫ್ಟ್ ಕೊಟ್ರೆ ನನ್ನ ತಂಗಿ ಅವಳದೇ ಫ್ರೇಮ್ ಮಾಡಿಸ್ಕೊಂಡ್ಬಿಟ್ಟಿದ್ದಾಳೆ. ನನ್ನ ತಂಗಿದು ಫೋಟೋ ಫ್ರೇಮ್ ಮಾಡಿಸ್ತೀನಿ ಅಂತ ಹೇಳಿ ಅವ್ರ ಜೊತೆ ಇವಳ್ದು ಒಂದು ಮಾಡಿಸ್ಕೊಂಡು ತಗೊಂಬಂದಿದ್ದಾಳೆ. ಇವಾಗ ಅವಳದು ಹಾಕ್ಬೇಕು ನಾವು.
ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಕೊನೆ ತನಕ ವಿಡಿಯೋನ ನೋಡಿದ್ದೀರಾ ಎಲ್ಲರಿಗೂ thanks ಅಂತ ಹೇಳ್ತಾ ಬಾಯ್ ಎವ್ರಿವನ್.